ನಾ ಹೇಳ್ದಂಗೆ ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಇಷ್ಟು ಉದ್ದ ದಪ್ಪ ಸಿಲ್ಕಿ ಶೈನಿ ಬರ್ತಾವಂದ್ರೆ ಕಟ್ ಮಾಡಿ ಮಾಡಿ ಬೇಸರ ಆಗುತ್ತೆ ರೀ, ಅಷ್ಟೊಂದು ದಪ್ಪ ಸಿಲ್ಕಿ ಶೈನಿ ಬರ್ತಾವೆ. ಸೊ ಇದನ್ನು ಯಾವ ರೀತಿ ಮಾಡಬೇಕಂತ ತೋರಿಸ್ತೀನಿ ನಡೀರಿ ಫಟಾಫಟ್ ಅಂತ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು ಹೋಗಬಾರ್ದು. ಇವಾಗ ಮಳೆಗಾಲ ಅಂದ್ರೆ ಸಾರಿ ರೀ, ಇವಾಗ ಥಂಡಿ ಸ್ಟಾರ್ಟ್ ಆಗೈತಿ, ಎಲ್ಲರಿಗೂ ಆಯಿಲ್ ಹಚ್ಕೊಳಕ್ಕೆ ಇಷ್ಟ ಇರಂಗಿಲ್ಲ. ನೀವು ಈ ರೀತಿ ಯೂಸ್ ಮಾಡಿದ್ರಂದ್ರೆ ನೀವು ಬೇರೆ ಆಯಿಲ್ ತರೋದು, ಕೂದಲು ಉದ್ರಾಗ್ತಾವಂತ ಹೇಳಿ ಬೇರೆ ಸಿರಮ್ ತರೋದು, ಹೊಟ್ಟಾಗೈತೆ ಅಂತೇಳಿ ಈ ಥರ ಏನು ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ಇದ್ರ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರುತ್ತೆ, ನೀವು ಹೋಗಿ ಓಪನ್ ಮಾಡಿ ನೋಡ್ಬೋದು. ಸೊ ನಾ ಇಲ್ಲಿ ಈರುಳ್ಳಿ ತೊಗೊಂಡೇನಿ, ಕಟ್ ಮಾಡ್ಕೊಂಡು ಅದನ್ನೊಂದು ಪ್ಲೇಟಿಗೆ ಹಾಕ್ಕೊಂಡೇನಿ. ಅದ್ರೊಳಗೆ ನಾ ಒಂದು ಸ್ಪೂನ್ ಮೆಂತ್ಯ ಕಾಳು, ಒಂದು ಸ್ಪೂನ ಕಲೋಂಜಿ ಹಾಕ್ಕೊಂಡೇನಿ. ಆಮೇಲೆ ಇದನ್ನೆಲ್ಲ ಚಲೋತ್ನ್ಯಾಗ ಒಂದು ಡಬ್ರಿಗೆ ಹಾಕ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೊಳ್ರಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಅದನ್ನು ಸೋಸ್ಕೊಳ್ರಿ. ಸೋಸ್ಕೊಂಡು ಸಪ್ರೇಟಾಗಿ ಇಲ್ಲಿ ಕಾಫಿ ಪೌಡರ್ ನಾ ಒಂದು ಬಟ್ಲಕ್ಕೆ ಹಾಕೊಳಕತ್ತೀನಿ. ನಿಮ್ಗೆ ಯಾವ ಶಾಂಪು ಬೇಕಂದ್ರೆ ಆ್ಯಡ್ ಮಾಡಿಕೊಡ್ರಿ. ಅದ್ರ ಲಾಂಗ್ ವಿಡಿಯೋ ನೋಡಿರಿ. Thank you so much.